ಯಾಕೋಬ ಎರಡು ಒಂದನೇ ವಚನದಿಂದ, ನನ್ನ ಸಹೋದರರೇ, ಪ್ರಭಾವವುಳ್ಳ ನಮ್ಮ ಕರ್ತನಾದ ಯೇಸು ಕ್ರಿಸ್ತನಲ್ಲಿ ನಂಬಿಕೆ ಇಟ್ಟವರಾದ ನೀವು ಪಕ್ಷಪಾತಿಗಳಾಗಿರಬಾರದು. ಹಲ್ಲೆಲೂಯ. ಸೊ ಇವತ್ತು ಯಾಕೋಬನು ನಮ್ಮ ಜೊತೆಯಲ್ಲಿ ಮಾತನಾಡುವಂಥ ವಿಷಯ, ದೇವರ ವಾಕ್ಯದ ಮೂಲಕವಾಗಿ ಪವಿತ್ರಾತ್ಮ ನಮ್ಮ ಜೊತೆಯಲ್ಲಿ ಮಾತನಾಡಲಿಕ್ಕೆ ಇಷ್ಟಪಡುವಂಥ ವಿಷಯ, ನಾವೇನಾಗಿರಬಾರ್ದಂತೆ? ಪಕ್ಷಪಾತಿಗಳಾಗಿರಬಾರ್ದು. ಪಕ್ಷಪಾತಿಗಳಂತಂದ್ರೆ ಅರ್ಥ ಏನು? ಪಾರ್ಶಾಲಿಟಿ ಮಾಡುವಂಥವ್ರು. ನಾವೇನಾಗಿರಬಾರ್ದು? ಪಾರ್ಶಾಲಿಟಿ ಮಾಡಿರುವಂಥ ಮಾಡುವಂಥವ್ರು ಆಗಿರಬಾರ್ದು ಎಂಬುದಾಗಿ ದೇವ್ರ ವಾಕ್ಯ ನಮಗೆ ಹೇಳ್ತದೆ. ಹಲ್ಲೆಲೂಯ. ನಾನು ಆವಾಗಲೇ ಹೇಳಿದ್ದೀನಿ ಏನಂದರೆ, ಇದು ಜ್ಞಾನೋಕ್ತಿಗಳ ಥರ, ಹೊಸ ಒಡಂಬಡಿಕೆ ಜ್ಞಾನೋಕ್ತಿಗಳ ಥರ. ಓಕೆ, ಈ ರೀತಿಯಾದ ಪ್ರಾಕ್ಟಿಕಲ್ ವಿಷಯವನ್ನು ನೀವು ತುಂಬ ಕಡಿಮೆ ನೋಡ್ತೀರಾ ಕೇಳೋದು. ಅಂದರೆ ಇಲ್ಲಿ ಹೊಸ ಒಡಂಬಡಿಕೆಯಲ್ಲಿ ಈ ಥರ ಪ್ರಾಕ್ಟಿಕಲ್ ಆಗಿ ಹೇಳುವಂಥದ್ದು ತುಂಬ ಕಡಿಮೆ. ಯಾಕೋಬನು ಏನು ಹೇಳ್ತಾ ಇದ್ದಾರೆ ಅಂದರೆ, ನಾವು ನಮ್ಮ ಕರ್ತನಾದ ಯೇಸು ಕ್ರಿಸ್ತನಲ್ಲಿ ನಂಬಿಕೆ ಇಟ್ಟಂತವ ನಾವು. ಹಲ್ಲೆಲೂಯ. ನಂಬಿಕೆ ಇಟ್ಟಿದ್ದೀವ ಕರ್ತನ ಮೇಲೆ ನಾವು? ಸೊ ನಂಬಿಕೆ ಇಟ್ಟಂತ ನಾವು ಏನಾಗಿರ್ಬಾರ್ದಂತೆ? ಪಕ್ಷಪಾತಿಗಳಾಗಿರಬಾರ್ದು. ಯಾವ ರೀತಿಯಲ್ಲಿ ಪಕ್ಷಪಾತಿಗಳಾಗಿರಬಾರ್ದು? ಎರಡನೇ ವಚನದಿಂದ ಆ ಯಾಕೋಬನು ಹೇಳ್ತಾರೆ ನೋಡ್ರಿ. ಎರಡನೇ ವಚನ ಹೇಗೆಂದರೆ, ಒಬ್ಬ ಮನುಷ್ಯನು ಚಿನ್ನದ ಉಂಗುರವನ್ನು ಶೋಭಾಯಮಾನವಾದ ವಸ್ತ್ರಗಳನ್ನು ಹಾಕಿಕೊಂಡು ನಿನ್ನ ಸಭಾಮಂದಿರದೊಳಗೆ ಬರಲು ಮತ್ತು ಒಬ್ಬ ಬಡು ಬಡ ಮನುಷ್ಯನು ಹೀನವಾದ ಬಟ್ಟೆ ಹಾಕಿಕೊಂಡು ಬರಲು ನೀವು ಶೋಭಾಮ ಶೋಭಾಯಮಾನವಾದ ವಸ್ತ್ರಗಳನ್ನು ಧರಿಸಿಕೊಂಡಿರುವವನನ್ನು ಮರ್ಯಾದೆಯಿಂದ ನೋಡಿ ಅವನಿಗೆ, ನೀವು ಇಲ್ಲಿ ಸುಖಾಸನದ ಮೇಲೆ ಕೂತುಕೊಳ್ಳಿರಿ ಅಂತಲೂ, ಆ ಬಡು ಮನುಷ್ಯನಿಗೆ, ನೀನು ಅಲ್ಲಿ ನಿಂತುಕೋ, ಇಲ್ಲವೇ ನನ್ನ ಕಾಲ್ಮಣೆಯ ಹತ್ತಿರ ನೆಲದ ಮೇಲೆ ಕೂತುಕೋ ಎಂದಲು ಹೇಳಿದರೆ, ನೀವು ನಿಮ್ಮಲ್ಲಿ ಭೇದ ಮಾಡುವವರಾಗಿ ಅನ್ಯಾಯವಾದ ತೀರ್ಪುವನ್ನು ಮಾಡುವವರಾದಿರಲ್ಲ. ಹಲ್ಲೆಲೂಯ. ಯೇಸು ಕ್ರಿಸ್ತನನ್ನ ಅರಿತುಕೊಂಡ ಮೇಲೆ, ಕರ್ತನನ್ನು ನಾವು ಅರಿತುಕೊಂಡ ಮೇಲೆ, ಒಬ್ಬರ ಶ್ರೀಮಂತಿಕೆಯ ಪ್ರಕಾರ, ಓಕೆ, ಅಥವಾ ಒಬ್ಬರ ಜ್ಞಾನದ ಪ್ರಕಾರ, ಒಬ್ಬರಿಗಿರುವಂಥ ಜ್ಞಾನದ ಪ್ರಕಾರ, ಅಥವಾ ಒಬ್ಬರಿಗಿರುವಂಥ ಬಣ್ಣದ ಪ್ರಕಾರ, ಓಕೆ, ಮೂರು ಕೂಡ, ಒಂದು ಸ್ಥಾನ, ಒಂದು ಹಣ, ಅಥವಾ ಒಂದು ಬಣ್ಣ, ಈ ಮೂರದ ಪ್ರಕಾರ ನಾವು ಯಾರನ್ನಾದರೂ ಹೆಚ್ಚಿಗೆ ನಾವು ಮರ್ಯಾದೆ ಕೊಟ್ಟರೆ, ಹೆಚ್ಚಿಗೆ ನಾವು ಅವ್ರನ್ನ ಬೇರೆಯವ್ರಿಗಿಂತ ಇವರೇ ಶ್ರೇಷ್ಠರು ಎಂಬುದಾಗಿ ನಾವು ಅಂದುಕೊಳ್ಳೋದಾದರೆ, ದೇವರ ವಾಕ್ಯದ ಪ್ರಕಾರವಾಗಿ ಅದು ತಪ್ಪು. ನಾವು ಅನ್ಯಾಯವಾದಂಥ ತೀರ್ಪನ್ನು ಮಾಡುವಂಥವರಾಗಿದ್ದೇವೆ. ಹಲ್ಲೆಲೂಯ. ನಮ್ಮ ಭಾರತ ದೇಶದಲ್ಲಿ ಅದು ತುಂಬ ಅಲ್ವಾ? ನಮಗೆ ಗೊತ್ತು, ನಮ್ಮ ಭಾರತ ದೇಶದಲ್ಲ ತುಂಬ ಇದೆ. ಆದರೆ ದೇವರ ನಾಮಕ್ಕೆ ಸ್ತೋತ್ರ, ಸುವಾರ್ತೆ ಬಂದಾದ್ಮೇಲೆ ಅದು ಕಡಿಮೆ ಆಯಿತು. ಯಾವಾಗ ಗಾಸ್ಪಲ್ ಭಾರತ ದೇಶಕ್ಕೆ ಬಂತು, ಆ ಬೆಳ್ಳಗಿರುವಂಥ ಜನರೇ, ಅಂದರೆ ಆ ಮಿಷನರೀಸ್ಗಳೇ ಕಪ್ಪಗಿರುವಂಥ ಜನರನ್ನ ತಪ್ಕೊಳ್ಳುವಾಗ ಎಲ್ಲರಿಗೂ ಅರ್ಥ ಆಯ್ತು ಯೇಸು ಸ್ವಾಮಿ ಅಂದ್ರೆ ಯಾರು ಅಂತ. ಆದರೆ ನಮ್ಮ ಜನರಿಗೆ ಅರ್ಥ ಆಗ್ತಾ ಇಲ್ಲ ಇನ್ನು, ನಮ್ಮ ಜನರಿಗೆ ಇನ್ನೂ ಅರ್ಥ ಆಗ್ತಾ ಇಲ್ಲ. ಬಣ್ಣವನ್ನು ನೋಡಿ, ಹಣವನ್ನು ನೋಡಿ, ಸ್ಥಾನಮಾನವನ್ನು ನೋಡಿ ಅದರ ತಕ್ಕಂಗೆ ನಾವು ಮರ್ಯಾದೆ ಕೊಡುವಂಥವ್ರಾದರೆ ನಾವೇನಾಗಿದ್ದೇವಂತೆ? ಅನ್ಯಾಯಗಾರರಾಗಿದ್ದೇವಂತೆ. ಹಲ್ಲೆಲೂಯ. ನಾವೇನಾಗಿದ್ದೇವೆ? ಅನ್ಯಾಯಗಾರರಾಗಿದ್ದೇವೆ. ದೇವ್ರ ವಾಕ್ಯದಲ್ಲಿ ಒಂದನೇ ಸಮುವೇಲ ಹದಿನಾರನೇ ಅಧ್ಯಾಯ ಏಳನೇ ವಚನದಲ್ಲಿ ಸಾಮ್ವೇಲನು ಸಾಮ್ವೇಲನಿಗೆ ದೇವರು ಒಂದು ಮಾತನ್ನು ಹೇಳ್ತಾರೆ ನೋಡಿ. ಒಂದನೇ ಸಮುವೇಲ ಹದಿನಾರನೇ ಅಧ್ಯಾಯ ಏಳನೇ ವಚನದಲ್ಲಿ, ಆದರೆ ಯೆಹೋವನು ಸಮುವೇಲನಿಗೆ, ನೀನು ಅವನ ಚೆಲುವಿಕೆಯನ್ನು, ನೀನು ಅವನ ಯಾವುದನ್ನ ಚೆಲುವಿಕೆಯನ್ನು, ನೀಳವನ್ನು ನೋಡಬೇಡ. ಅವನ ಹೈಟನ್ನ, ಅಪಿಯರೆನ್ಸ್, ಅವನು ಹೆಂಗ್ ಕಾಣ್ತಾನೆ, ಓ ಸಖತ್ ಎತ್ತರವಾಗಿದ್ದಾನೆ, ನೋಡೋದಕ್ಕೆ ತುಂಬ ಚೆನ್ನಾಗಿದ್ದಾನೆ, ಬೆಳ್ಳಗಿದ್ದಾನೆ, ಇದನ್ನೆಲ್ಲ ನೀನೇನು ಮಾಡಬೇಡ, ನೋಡಬೇಡ, ಇದನ್ನೆಲ್ಲ ನೀನು ನೋಡಬೇಡ. ನಾನು ಒಂದು ಎಕ್ಸ್ಪೀರಿಯನ್ಸ್ ಹೇಳ್ತೇನೆ ನನ್ನ ಲೈಫಲ್ಲಿ, ಯಾಕಂದ್ರೆ ಇನ್ನೂ ಇಂಡಿಯಾದಲ್ಲಿ ಇದೆ ಅನ್ನೋದಕ್ಕೆ ನಾನು ಇದು ಎಕ್ಸ್ಪೀರಿಯನ್ಸ್ ತುಂಬ ಮಾಡಿದ್ದೀನಿ ನಾನು. ಈ ಬಣ್ಣ ಅಥವಾ ಹಣ ಇದರ ಪ್ರಕಾರವಾಗಿ ಮನುಷ್ಯರಿಗೆ ಮರ್ಯಾದೆ ಕೊಡ್ತಾರೆ ಅನ್ನೋದನ್ನು ನಾನು ತುಂಬ ಎಕ್ಸ್ಪೀರಿಯನ್ಸ್ ಮಾಡಿದ್ದೀನಿ. ಚಿಕ್ಕವನಿದ್ದಾಗಿಂದ ನಾನು ತುಂಬ ನೋಡಿದ್ದೀನಿ. ಮೊದಲನೇದಾಗಿ ನಾನು ಎಕ್ಸ್ಪೀರಿಯನ್ಸ್ ಮಾಡಿದ್ದು ಸಭೆಯಲ್ಲಿ. ಏನು ಗೊತ್ತಾ, ನಮ್ಮಲ್ಲಿ ಎಷ್ಟೇ ಟ್ಯಾಲೆಂಟ್ ಇದ್ದರೂ ಕೂಡ, ಓಕೆ, ನಮ್ಮಲ್ಲಿ ಎಷ್ಟೇ ಟ್ಯಾಲೆಂಟ್ ಇದ್ದರೂ ಕೂಡ, ನಾನು ಹೇಳ್ತಾ ಇರುವಂಥದ್ದು ನಾನು ಚಿಕ್ಕವನಿದ್ದಾಗ ಹೋಗ್ತಾ ಇದ್ದಂಥ ಸಭೆಯಲ್ಲಿ ಎಷ್ಟೇ ಟ್ಯಾಲೆಂಟ್ ಇದ್ರೂ ಕೂಡ ಹಣ ಇರುವಂಥ ಮಕ್ಕಳನ್ನ ಮಾತ್ರ ಮುಂದೆ ಬಿಡ್ತಾ ಇದ್ರು. ನಮಗೆಲ್ಲ ಎಷ್ಟೇ ಟ್ಯಾಲೆಂಟ್ ಇರಲಿ, ಹಣ ಇರಬೇಕು, ಇಲ್ಲ ಅವ್ರ ರಿಲೇಟಿವ್ ಆಗಿರ್ಬೇಕು, ಅಂಥವ್ರನ್ನ ಮಾತ್ರ ಮುಂದೆ ಬಿಡ್ತಾರೆ, ಬೇರೆಯವ್ರನ್ನ ಯಾರನ್ನೂ ಮುಂದೆ ಬಿಡೋದಿಲ್ಲ. ನಮ್ಮಲ್ಲಿ ಅದು ಇರಬಾರ್ದು ಪ್ರಿಯರೇ. ದೇವರ ಮಕ್ಕಳಂದಮೇಲೆ ದೇವ್ರ ಮಕ್ಕಳು ಅಷ್ಟೇ, ದೇವರ ಮಕ್ಕಳಂದಮೇಲೆ ದೇವ್ರ ಮಕ್ಕಳು ಅಷ್ಟೇ. ಹಣವನ್ನು ನೋಡಿ, ಸ್ಥಾನವನ್ನು ನೋಡಿ, ಬಣ್ಣವನ್ನು ನೋಡಿ ಯಾವತ್ತೂ ಕೂಡ ಯಾರನ್ನೂ ಅಳಿಬಾರ್ದು. ದೇವರು ನಂಬಿದ ಮೇಲೆ ನಾವು ಈ ಥರ ಇರಲೇ ಇರಬೇಕಾ? ಇರಬಾರ್ದು. ಏನು ಹೇಳ್ತಾ ಇದ್ದಾರೆ ಸ್ವಾಮಿ? ನೀನು ಅವನ ಚೆಲುವಿಕೆಯನ್ನ, ನೀಳವನ್ನು ನೋಡಬೇಡ, ನಾನು ಅವನನ್ನು ತಳ್ಳಿಬಿಟ್ಟಿದ್ದೇನೆ. ನಾನೇನು ಮಾಡಿದ್ದೀನಿ? ಅವನ್ನ ತಳ್ಳಿಬಿಟ್ಟೆ. I don't need him. ಬರೀ ಅವನ ಹೈಟನ್ನು ನೋಡಿ ಅವನು ನೋಡೋದಕ್ಕೆ ಚೆನ್ನಾಗಿದ್ದಾನೆ ಅನ್ನೋದಕ್ಕೆ ಅವನು ವಿಶೇಷ ಎಂಬುದಾಗಿ ನೀನು ಅನ್ಕೋಬೇಡ. ಅವನು ನಾನೇನು ಮಾಡಿಬಿಟ್ಟಿದ್ದೀನಿ? ತಳ್ಳಿಬಿಟ್ಟಿದ್ದೀನಿ. ಮುಂದೇನು ಹೇಳ್ತಾರೆ? ಯೆಹೋವನು ಮನುಷ್ಯರಂತೆ ಹೊರಗಿನ ತೋರಿಕೆಯನ್ನ ಏನು ಮಾಡೋದಿಲ್ಲ, ನೋಡೋದಿಲ್ಲ, ಆದರೆ ಹೃದಯವನ್ನೇ ನೋಡುವವರಾಗಿದ್ದಾರೆ. ಹಲ್ಲೆಲೂಯ. ನಮ್ಮ ದೇವರು ಏನು ನೋಡ್ತಾರೆ? ಹೃದಯವನ್ನು ನೋಡ್ತಾರೆ. ನಮ್ಮ ದೇವರು ಏನು ನೋಡ್ತಾರೆ? ಗುಣವನ್ನ ನೋಡ್ತಾರೆ.
ಹಲ್ಲೆಲೂಯ. ದೇವ್ರು ಏನು ನೋಡ್ತಾರೆ? ಹೃದಯವನ್ನು ನೋಡುವಂಥ ದೇವರು. ಆಮೆನ್. ಸೊ ನಾವು ಮತ್ತೆ ಎರಡನೇ ಅಧ್ಯಾಯಕ್ಕೆ ಬರೋಣ, ಯಾಕೋಬನ ಬರೆದ ಪತ್ರಿಕೆ ಎರಡನೇದಲ್ಲಿ ನಾವು ಸಭೆಯಲ್ಲಿ ಆಗಿರಲಿ, ನಮ್ಮ ಜೀವನದಲ್ಲಾಗಿರಲಿ, ಒಂದ್ಸರಿ ನಾವು ದೇವರನ್ನ ನಂಬಿದ ಮೇಲೆ ನಮ್ಮ ಜೀವನದಲ್ಲಾಗಿರಲಿ ಇಂಥ ತಾರತಮ್ಯಗಳನ್ನು, ಇಂಥ ಒಂದು ಪಾರ್ಶಾಲಿಟಿಗಳನ್ನು ತೆಗೆದುಕೊಂಡು ಬಂದರೆ ದೇವರು ಅದನ್ನೇನು ಮಾಡಲ್ಲ, ಮೆಚ್ಚಿಕೊಳ್ಳೋದಿಲ್ಲ. ಕರ್ತನನ್ನು ನಂಬಿದಂಥ ಮಕ್ಕಳಿಗಿರುವಂಥ ಗುಣ ಅದಲ್ವೇ ಅಲ್ಲ, ಅದಲ್ವೇ ಅಲ್ಲ. We should not have that kind of character. Hallelujah. ಅಂಥದನ್ನು ನಾವು ಎಂಟರ್ಟೈನು ಮಾಡಬಾರ್ದು, ಅಂಥದನ್ನು ಎಂಟರ್ಟೈನು ಮಾಡಬಾರ್ದು. ಇವ ಇವನ್ ಕೆಲವೊಂದು ಸರಿ ಗಂಡು ಹೆಣ್ಣು ಅಂಥದ್ರಲ್ಲೂ ಮಾಡ್ತಾರೆ. ಗಂಡು ಹೆಣ್ಣು ಅಂದರೆ ಗಂಡು ಮಕ್ಕಳು ಹುಟ್ಟಿದ್ರೆ ಸೆಲೆಬ್ರೇಟ್ ಮಾಡ್ತಾರೆ, ಹೆಣ್ಮಕ್ಳು ಹುಟ್ಟಿದ್ರೆ ಅಯ್ಯೋ ಅಂತಾರೆ. ಅದು ಕೂಡ ಪಾರ್ಶಾಲಿಟಿನೇ, ಅದು ಕೂಡ ಏನದು ಪಾರ್ಶಾಲಿಟಿನೇ. ಕ್ರಿಸ್ ದೇವರ ಮಕ್ಕಳಿಗಿರಬಾರ್ದು. ಎಲ್ಲ ಮಕ್ಕಳು ದೇವರ ವರದಾನ. ಮಕ್ಕಳು ಯಾರು? ದೇವರ ವರ. ಹಲ್ಲೆಲೂಯ. ಹಾ, ಗಂಡ್ಮಕ್ಳು ಹೆತ್ತವ್ರು ಎಷ್ಟು ಕಷ್ಟಪಟ್ಟಿರೋದು ನಾನು ನೋಡಿದ್ದೀನಿ. ಎಲ್ಲ ಗಂಡ್ಮಕ್ಳು ಏನು ತಂದೆ ತಾಯಿಗಳಿಗೆ ಚೆನ್ನಾಗೇ ಮಾಡೋದಿಲ್ಲ. ಅರ್ಥ ಆಗ್ತಾ ಇದೆಯಾ? ಸೊ ಎಲ್ಲರೂ ಕ್ರಿಸ್ತನ ಮುಂದೆ ನಾವೆಲ್ಲರೂ ಒಂದೇ ಆಗಿದೆ. ಸೊ ಆ ಒಂದು ಮನಸ್ಸು ನಮ್ಮೊಳಗಡೆ ಬರಬೇಕು. ಹಲ್ಲೆಲೂಯ. ಐದನೇ ವಚನ, ನನ್ನ ಪ್ರಿಯ ಸಹೋದರರೇ ಕೇಳಿರಿ, ದೇವರು ಲೌಕಿಕ ವಿಷಯದಲ್ಲಿ ಬಡವರಾಗಿರುವವರನ್ನು ಆದುಕೊಂಡು ಅವರು ನಂಬಿಕೆಯಲ್ಲಿ ಐಶ್ವರ್ಯವಂತರಾಗಿಯೂ ತನ್ನನ್ನು ಪ್ರೀತಿಸುವವರಿಗೆ ತಾನು ವಾಗ್ದಾನ ಮಾಡಿದ ರಾಜ್ಯಕ್ಕೆ ಬಾಧ್ಯರಾಗಿಯೂ ಇರಬೇಕೆಂದು ನೇಮಿಸಲಿಲ್ಲವೋ? ಹಲ್ಲೆಲೂಯ. ದೇವ್ರು ಏನ್ ಮಾಡಿದಾರಂತೆ? ಲೌಕಿಕ ವಿಷಯದಲ್ಲಿ ಬಡವರು. ನೋಡಿ, ಅಲ್ಲಿ ಹೇಳ್ತಾ ಇಲ್ಲ ಬಡವರು ಅಂತ ಮಾತಾಡ್ತಾ ಇಲ್ಲ, ಲೌಕಿಕ ವಿಷಯದಲ್ಲಿ ಮಾತ್ರ ಅವರು ಬಡವರು. ಅಂದ್ರೆ ಹಣದ ವಿಷಯದಲ್ಲಿ ಬಡವರು, ವಸ್ತುಗಳ ವಿಷಯದಲ್ಲಿ ಬಡವರಾಗಿರ್ಬೋದು, ಆದ್ರೆ ಅವರು ದೇವ್ರ ನಂಬುವಾಗ ನಂಬಿಕೆಯಲ್ಲಿ ಎಷ್ಟು ಶ್ರೀಮಂತರಾಗಿರ್ತಾರೆ ಅಂತ ಯಾಕೋಬನು ಹೇಳ್ತಾ ಇದ್ದಾರೆ. ನಂಬಿಕೆಯಲ್ಲಿ ಅವರು ಎಷ್ಟೋ ಶ್ರೀಮಂತರಾಗಿರ್ತಾರೆ. ನಾನು ನೋಡಿದ್ದೀನಿ ತುಂಬ ಜನ ಅಂಥವ್ರು, ತುಂಬ ಜನ ನನ್ನ ಲೈಫಲ್ಲಿ ನೋಡಿದ್ದೀನಿ. ಹಣ ಇದ್ದವರಿಗೆ ದೇವ್ರ ಮೇಲೆ ಪ್ರೀತಿ ಇರಲ್ಲ, ಹಣ ಇಲ್ದಿರೋರ್ಗೆ ಎಷ್ಟಿರುತ್ತೋ ಅಷ್ಟು. ಎಲ್ಲ ಇದ್ದವ್ರಿಗೆ ದೇವ್ರ ಮೇಲೆ ಅಷ್ಟೊಂದು ಪ್ರೀತಿ ಇರೋದಿಲ್ಲ. ಹಲ್ಲೆಲೂಯ. ಹಾಗಂದ್ರೆ ಅದು ಯಾವಾಗಲೂ ಹಾಗೇನೆ ಅಂತ ನಾನು ಹೇಳ್ತಾ ಇಲ್ಲ, ಬಟ್ ಆಲ್ಮೋಸ್ಟ್ ಆ ಥರನೇ ಜಾಸ್ತಿ ನಾವು ನೋಡೋದೇ ಆ ಥರನೇ ಇದ್ದಾರೆ. ಹಲ್ಲೆಲೂಯ. ಈಗ ಹಣ ಇರುವವ್ರಿಗೆ ಯಾವಾಗಲೂ ತಲೆಯಲ್ಲಿ ಹಣನೇ, ಆಸ್ತಿನೇ. ಬಟ್ ಏನು ಇಲ್ದಿರೋರ್ಗೆ ಯಾರ ಆಸ್ತಿ? ಯೇಸುವೇ ಆಸ್ತಿ. ಹಲ್ಲೆಲೂಯ. ಯೇಸುವೇ ಅವ್ರಿಗೆ ಆಸ್ತಿ. ಹಲ್ಲೆಲೂಯ. ನೋಡಿ, ನಮಗೆ ನಾವು ದೇವ್ರನ್ನ ನಂಬಿದೀವಿ ಅನ್ನೋದಕ್ಕೆ ನಮ್ಗೆ ಯಾವುದು ಆಸ್ತಿಯಲ್ಲಿ, ನಮ್ಮ ತಂದೆಯ ಆಸ್ತಿಯಲ್ಲಿ ಪಾಲು ಬರೋದಿಲ್ಲ, ಬರೋದಿಲ್ಲ. ಈಗ ಬರಬೇಕಂದ್ರೂ ಕೂಡ ಹೋಗಿ ಹೋರಾಡಬೇಕು, ಜಗಳ ಆಡಬೇಕು, ನಮ್ಮ ಹತ್ರ ಆಗೋದಿಲ್ಲ ಅದು. ನಾವು ಅದಕ್ಕೋಸ್ಕರ ಕರೆಯಲ್ಪಟ್ಟಿಲ್ಲ, ಜಗಳ ಆಡೋದಕ್ಕೆ ಕರೆಯಲ್ಪಟ್ಟಿಲ್ಲ. ಹಲ್ಲೆಲೂಯ. ಯೇಸುವೇ ಆಸ್ತಿ ಅಂತ ನಂಬ್ಕೊಂಡು ಇಲ್ಲಿವರೆಗೂ ಬದುಕಿದ್ದೀನಿ, ದೇವರು ಒಂದಕ್ಕೂ ಕೊರತೆ ಮಾಡಲಿಲ್ಲ. ಹಲ್ಲೆಲೂಯ. ಸೊ ಬಡವರನ್ನ ದೇವರು ಕೆಲವೊಂದ್ಸರಿ ಎಕ್ಸಾಂಪಲ್ ಆಗಿ ಇಟ್ಟಿದ್ದಾರಂತೆ.
ಹೆಂಗಿಟ್ಟಿದ್ದಾರೆ? ಎಕ್ಸಾಂಪಲ್ ಆಗಿ ನಂಬಿಕೆಯಲ್ಲಿ ನಾವು ಶ್ರೀಮಂತರು ಅವ್ರ ರೀತಿಯಲ್ಲಿ ಆಗ್ಬೇಕು ಅಂತ. ಸೊ ಅದಕ್ಕೆ ಆ ಯಾಕೋಬರು ಏನು ಹೇಳ್ತಾ ಇದ್ದಾರೆ? ಬಡವರನ್ನು ಅವಮಾನ ಪಡಿಸಿದ್ದೀರಿ, ನಿಮ್ಮನ್ನು ಬಾಧಿಸಿ ನ್ಯಾಯಸ್ಥಾನಕ್ಕೆ ಎಳೆದುಕೊಂಡು ಹೋಗೋರು ಯಾರು? ಬಡವರ? ಯಾರು ಕರ್ಕೊಂಡು ಹೋಗ್ತಾರೆ? ಕ್ರೈಸ್ತರು ಆ ರೀತಿಯಲ್ಲಿ ಮಾಡೋದಿಲ್ಲ, ಕ್ರೈಸ್ತರು ಆ ರೀತಿಯಲ್ಲಿ ಜಗಳ ಆಡೋದಿಲ್ಲ. ಆದ್ರೆ ಕೆಲವೊಂದು ಸಾರಿ ಶ್ರೀಮಂತರಿಗೆ ಪಿತ್ತ ನೆತ್ತಿಗೆ ಏರ್ಬಿಡುತ್ತೆ. ಯಾರು ಏನ್ ಮಾಡಿದ್ರು ನಾನು ನೋಡ್ಕೊಂತೀನಿ ಅನ್ನೋ ತರ ಹೋಗ್ಬಿಡ್ತಾರೆ. ಯಾರು ಹೇಳ್ಕೊಂಡು ಹೋಗ್ತಾರೆ ನ್ಯಾಯಸ್ಥಾನಕ್ಕೆ ಯೂಶ್ವಲಿ? ಯಾರು? ಶ್ರೀಮಂತರೇ. ಕಾಸು ಜಾಸ್ತಿ ಇರೋರಿಗೆ ಎಲ್ಲಿ ಖರ್ಚು ಮಾಡ್ಬೇಕನ್ನೋದು ಗೊತ್ತಿರೋದಿಲ್ಲ. ಮುಂದೆ ಏನ್ ಹೇಳ್ತಾರೆ ನೋಡಿ, ಐಶ್ವರ್ಯವಂತರಲ್ಲವೋ ನೀವು ಕರೆಸಿಕೊಳ್ಳುವ ಶ್ರೇಷ್ಠವಾದ ನಾಮವನ್ನು ದೂಷಿಸುವವರು ಅವರಲ್ಲವೋ? ಆದರೂ ಶಾಸ್ತ್ರಕ್ಕೆ ಸರಿಯಾಗಿ ನಿನ್ನ ನೆರೆಯವನನ್ನು ನಿನ್ನಂತೆಯೇ ಪ್ರೀತಿಸಬೇಕೆಂಬ ರಾಜಾಜ್ಞೆ. ರಾಜಾಜ್ಞೆ ಅಂದ್ರೆ ಏನ್ ಗೊತ್ತಾ? ಅದು ರಾಜಾಜ್ಞೆ ಅಂದ್ರೆ ಗೊತ್ತಾ? ರಾಜನ್ ಕೊಡುವಂತ ಆಜ್ಞೆ, ಅದಕ್ಕೆ ರಾಜಾಜ್ಞೆ ಅಂತಾರೆ. ಅದಕ್ಕೆ ಯಾರು ತಪ್ಪೋತರ ಇಲ್ಲ. ದಾನಿಯೇಲನ ಪ್ರವಾದನ ಗ್ರಂಥದಲ್ಲಿ ಆ ಬರೀ ರಾಜನನ್ನೇ ಆ ವರ್ಷಿಪ್ ಮಾಡಬೇಕು ಅಂತ ಆಜ್ಞೆ ಕೊಟ್ಟಿದ್ಯಾರು? ರಾಜಾಜ್ಞೆ ಅಂದ್ರೆ ರಾಜನೇ ಕೊಟ್ಟಿದ್ದು. ದಾನಿಯೇಲನ ಮೇಲೆ ರಾಜನ್ಗೆ ಎಷ್ಟೇ ಪ್ರೀತಿ ಇದ್ರು ಕೂಡ ಆ ಆಜ್ಞೆ ನಿಮಿತ್ತವಾಗಿ ಅವನ್ನ ತಗೊಂಡೋಗಿ ಎಲ್ಲ ಹಾಕಿದ್ರು? ಸಿಂಹದ ಗವಿ ಒಳಗಡೆ ಹಾಕಿದ್ರು. ಪ್ರೀತಿ ಇತ್ತು ದಾನಿಯೇಲ ದಾನಿಯೇಲ್ ಮೇಲ್ಗೆ ರಾಜನ್ಗೆ, but because of that commandment, ರಾಜನ ಆಜ್ಞೆ ನಿಮಿತ್ತವಾಗಿ ಅದು ತಪ್ಪಬಾರದು ರಾಜನು. ಸೊ ನಮಗೆ ಕೊಟ್ಟಂತ ರಾಜಾಜ್ಞೆ ಏನಂತೆ? ನೀವು ನಿಮ್ಮ ನೆರೆಯವನನ್ನ ನಿಮ್ಮಂತೆಯೇ ಪ್ರೀತಿಸ್ರಿ. ಹಾಲೆಲೂಯ. ನಾವು ಪ್ರೀತಿಗೆ ಗುರುತಾಗಿರ್ಬೇಕು, ನಾವು ಪ್ರೀತಿಗೆ ಸೂಚನೆ ಆಗಿರ್ಬೇಕು, ದ್ವೇಷಕ್ಕಲ್ಲ. ಹಾಲೆಲೂಯ. ಸೊ ನಮ್ಮನ್ನು ನೋಡುವಂಥವ್ರು ಪ್ರೀತಿ ಅಂತಂದ್ರೆ ಇದೆ ಎಂಬುದಾಗಿ ಅವ್ರು ಕಂಡುಕೊಳ್ಬೇಕು. ಅದಕ್ಕೆ ನೋಡಿ, ಸಭೆಯಲ್ಲಿ ಎಲ್ಲ ಕಲರ್ ಅವರು ಇದ್ದೀವಿ, ಎಲ್ಲ ಭಾಷೆಯವರು ಇದ್ದೀವಿ, ಎಲ್ಲ ಬಣ್ಣದವರು ಇದ್ದೀವಿ. ಹಾಲೆಲೂಯ. ಎಲ್ಲ ಸ್ಟೇಟಸಲ್ಲಿ ಇರೋರು ಇದ್ದೀವಿ. ಆದರೆ ಯಾಕೋಬನು ಹೇಳೋದೇನೆಂದರೆ, ಬಂದ ಮೇಲೆ ಕೆಲವೊಬ್ರು ಏನಾಗ್ತಾರೆ ಗೊತ್ತಾ? ಹಳೆ ಗುಣ ಇನ್ನೂ ಇರುತ್ತೆ ನಮ್ಮ ಒಳಗಡೆ. ನಾನು ಶ್ರೇಷ್ಠ, ನಾನು ಅದು, ನಾನು ಇದು, ನಾನು ಬ್ರಾಹ್ಮಣು, ನಾನು ಇದು ಅದು ಅಂತ. ಅವನ್ನ ಈ ಸಭೆ ಒಳಗಡೆ ತರಬೇಡ್ರಿ, ದೇವರ ರಾಜ್ಯದ ಒಳಗಡೆ ಅವನು ತರಬಾರ್ದು. ಬಣ್ಣದ ವಿಷಯದಲ್ಲಿ ನಾನು ಬೆಳ್ಳಗೆ, ಇವ್ರ ಕಪ್ಪಗೆ, ಅದನ್ನು, ಅಥವಾ ಆಸ್ತಿ ಐಶ್ವರ್ಯದ ವಿಷಯದಲ್ಲಿ ನಾನು ಈ ಸ್ಥಾನದಲ್ಲಿರುವ, ನೀವು ಇವರು ಈ ಸ್ಥಾನದಲ್ಲಿರುವವರು. ಅಲ್ಲೆಲೂಯ. ನಾವೆಲ್ಲರ ಜೊತೆ ಮಿಂಗಲಾಗಬೇಕು. ಇವು ಆಮೇಲೆ ವಿಶೇಷವಾಗಿ ಪೌಲನ್ ಹೇಳ್ತಾರೆ ಏನಂತಂದರೆ, ದೀನರೊಟ್ಟೆ ದೀನರೊಟ್ಟಿಗೆ ಬಳಕೆಯಾಗಿರ್ರಿ ಅಂತ. ದೀನರೊಟ್ಟಿಗೆ ಬಳಕೆ ಆಗಿರ್ರಿ ಅಂದ್ರೆ ಅರ್ಥ ಏನು ಗೊತ್ತಾ? ಯಾರು ತಮ್ಮನ್ನ ತಗ್ಗಿಸಿಕೊಂಡು ದೇವ್ರಿಗಾಗಿ ಏನಾದರೂ ಮಾಡ್ತಾ ಇರ್ತಾರಲ್ಲ, ಅಂಥವ್ರ ಜೊತೆಲಿ ನೀವು ಗುರುತಿಸ್ಕೊಳ್ರಿ, ಅಂಥವ್ರ ಜೊತೆಲಿ ನೀವಿರ್ರಿ. ದೊಡ್ಡ ಸ್ಥಿತಿಯ ಮೇಲೆ ಮನಸ್ಸು ಇಡಬೇಡ್ರಿ. ಯಾವ್ದ್ರ ಮೇಲೆ ಮನಸ್ಸು ಇಡಬೇಡ್ರಿ? ದೊಡ್ಡ ಸ್ಥಿತಿಯ ಮೇಲೆ ಮನಸ್ಸು ಇಡಬೇಡ್ರಿ. ಹಾಲೆಲೂಯ.
ಎಷ್ಟೋ ಜನರು ಕ್ರೈಸ್ತರು ಹಂಗೆ ಆಗ್ಬಿಟ್ಟಿದ್ದಾರೆ ಈಗ. ಶ್ರೀಮಂತರು ಇದ್ರಂದ್ರೆ ಅವ್ರ ಹಿಂದೆ ಬಾಲ ಇಟ್ಕೊಂಡು ಹೋಗ್ತಾರೆ, ಬಡವರಿದ್ರೆ ಕೇರ್ ಮಾಡೋದಿಲ್ಲ ಅವ್ರ ಬಗ್ಗೆ. ನಾವು ಆ ರೀತಿಯಲ್ಲಿ ಇರಬಾರ್ದಂತ ಯಾಕೋಬನ ಏನು ಮಾಡ್ತಾ ಇದ್ದಾರೆ ನಮಗೆ ಹೇಳ್ತಾ ಇದ್ದಾರೆ. ಒಂಬತ್ತನೇ ವಚನ, ಅದನ್ನು ಬಿಟ್ಟು ಪಕ್ಷಪಾತ ತೋರುವವರಾಗಿದ್ದರೆ ನೀವು ಪಾಪ ಮಾಡುವವರಾಗಿದ್ದು ಅಪರಾಧಿಗಳೆಂದು ಧರ್ಮಶಾಸ್ತ್ರದಿಂದ ತೀರ್ಮಾನಿಸಲ್ಪಡುತ್ತಿದ್ದೀರಿ. ಹಾಲೆಲೂಯ. ಇದು ಕೂಡ ಪಾಪ ಎಂಬುದಾಗಿ ತೀರ್ಮಾನ ಆಗುತ್ತೆ. ಭಾಷೆ, ಬಣ್ಣ, ಓಕೆ, ಹುಡುಗ ಅಥವಾ ಹುಡುಗಿ, ಓಕೆ, ಈ ರೀತಿಯಲ್ಲಿ, ಅಥವಾ ಆಸ್ತಿ, ಐಶ್ವರ್ಯ, ಇವ್ರು ಬಡವರು ಶ್ರೀಮಂತರು, ಇವ್ರು ಚೆನ್ನಾಗಿ ಕಲ್ತಿದ್ದಾರೆ, ಇವ್ರು ಚೆನ್ನಾಗಿ ಕಲ್ತಿಲ್ಲ, ಈ ವಿಷಯದಲ್ಲಿ ನಾವು ಪಕ್ಷಪಾತ ಮಾಡುವುದಾದ್ರೆ ನಾವು ಪಾಪಿಗಳಾಗಿ ನಿರ್ಣಯಿಸಲ್ಪಡ್ತೇವೆ. ತುಂಬ ಸರಿ ನಾವು ಅದು ಇಗ್ನೋರ್ ಮಾಡ್ತೀವಲ್ಲ, ಕಾಮನ್ ಆಗಿ ಹೇಳ್ತೇವೆ, ಏ ಅವ್ನು ಕಪ್ಪಗಿದ್ದಾನೆ ನೋಡಿ, ಇವನು ಬೆಳಗಿದ್ದಾನೆ ನೋಡು ಅಂತ. ಬಟ್ ಅದು ಪಾಪ ಅಂತೆ. ಯಾಕೊಬ್ಬನ ಏನು ಹೇಳ್ತಾ ಇದ್ದಾನೆ, ಅದು ಕೂಡ ಪಾಪ. ಹಲ್ಲೆಲೂಯ. ನಾವು ಅದನ್ನು ಆಲೋಚಿಸಿ ನೋಡಬೇಕು. ಯಾಕೆಂದರೆ ಯಾವನಾದರೂ ಧರ್ಮಶಾಸ್ತ್ರವನ್ನೆಲ್ಲ ಕೈಕೊಂಡು ನಡೆದು ಒಂದೇ ಒಂದರಲ್ಲಿ ತಪ್ಪಿದರೆ ಅವನು ಎಲ್ಲ ವಿಷಯಗಳಲ್ಲೂ ಅಪರಾಧಿಯಾಗುತ್ತಾನೆ. ನಾವು ಹೇಳಕ್ ಬರಲ್ಲ, ನಾನು ಇದೆಲ್ಲದರಲ್ಲಿ ಚೆನ್ನಾಗಿದ್ದೀನಿ, ಇದು ಒಂದೇ ನನಗೆ ಆಗ್ತಾ ಇಲ್ಲ ಅಂತ. We can cannot say that. Maybe ನಾವು ಬಲಹೀನರಿರ್ಬೋದು, ಒಂದು ವಿಷಯದಲ್ಲಿ ಬಲಹೀನರಿರ್ಬೋದು, ಆದ್ರೆ ದೇವ್ರು ನಮಗೆ ಸಹಾಯ ಮಾಡ್ತಾರೆ. ನಾವು ಕರ್ತನ ಹತ್ರ ಕೇಳಬೇಕು, ಸ್ವಾಮಿ ನನಗೆ ಸಹಾಯ ಮಾಡು ಅಂತ. ಅದನ್ನು ಮುಚ್ಚಿ ನಾನು ತೊಂಬತ್ತರಲ್ಲಿ ಚೆನ್ನಾಗಿದ್ದೀನಿ, ಬರೀ ಹತ್ತರಲ್ಲಿ ಸರಿ ಇಲ್ಲ ಅಂತ ನಾ ಹೇಳೋದಕ್ಕಾಗೋದಿಲ್ಲ. ಅರ್ಥ ಆಗ್ತಾ ಇದೆಯಾ ನಮಗೆ? ನಾನು ತೊಂಬತ್ತರಲ್ಲಿ ಸರಿ ಇದ್ದೀನಿ, ಹತ್ತರಲ್ಲಿ ಸರಿ ಇಲ್ಲ ಅಂತ ಹೇಳೋದಕ್ಕಾಗೋದಿಲ್ಲ. ಅದಕ್ಕೆ ಆತ್ಮನ ಫಲಗಳು ಅಂತ ಹೇಳೋದಿಲ್ಲ. ದೇವರ ಆತ್ಮನ ಫಲಗ ಫಲದ ಬಗ್ಗೆ ಮಾತನಾಡುವಾಗ ಆತ್ಮನ ಫಲಗಳು ಅಂತ ಹೇಳೋದಿಲ್ಲ. ಏನಂತ ಹೇಳುತ್ತೆ? ಆತ್ಮನ ಫಲ, ಸಿಂಗ್ಯುಲರ್ ಸಿಂಗ್ಯುಲರ್, ಅದರಲ್ಲಿ ಎಲ್ಲ ಬರುತ್ತೆ. ನಂಬಿಕೆ, ನಿರೀಕ್ಷೆ, ಪ್ರೀತಿ, ಕ್ಷಮೆದಮೆ, ಎಲ್ಲ ಒಂದು ಫಲಗಳು ಕೂಡ ಆತ್ಮನ ಫಲದಲ್ಲಿ ಬರುತ್ತೆ. ಅದನ್ನ ನಾವು ಕೊಡಬೇಕು. ಆತ್ಮನ ಫಲವನ್ನು ಕೊಡುವಂಥವ್ರಾಗಿರ್ಬೇಕು. ನಾವೊಂದು ಇದನ್ನ ಮಾಡ್ತಾ ಇಲ್ಲ, ಇದೆಲ್ಲದರಲ್ಲಿ ಪರ್ಫೆಕ್ಟ್ ಇದನ್ನ ಇದನ್ನ ಮಾಡ್ತಾ ಇಲ್ಲ, ನಾನು ದೋಷಿಯಾಗಿ ನಿರ್ಣಯಿಸಲ್ಪಡ್ತೇನೆ. ಸೊ ದೇವರ ಸಹಾಯ ನಾವು ಕೇಳ್ಬೇಕು ಪ್ರಿಯರ. ಹಲ್ಲೆಲೂಯಾ. ಎವ್ರಿ ಸ್ಮಾಲ್ ಡೀಟೇಲ್, ನಮ್ಮ ಲೈಫ್ನ ಪ್ರತಿಯೊಂದು ಚಿಕ್ಕ ಚಿಕ್ಕ ಡೀಟೇಲ್ಸ್ಗಳ ಬಗ್ಗೆನೂ ಕೂಡ ದೇವರಿಗೆ ಕಾಳಜಿ ಇದೆ. ನಾವೇನು ಅಂದ್ಕೊಳ್ತೇವೆ, ನಾವೇನು ಯೋಚನೆ ಮಾಡ್ತೇವೆ, ನಾವೇನು ಮಾತನಾಡ್ತೇವೆ, ನಮಗೇನು ಅನಿಸುತ್ತೆ, ಅದೆಲ್ಲದರ ಬಗ್ಗೆ ದೇವ್ರಿಗೇನಿದೆ ಕಾಳಜಿ ಇದೆ. Let us not think ದೇವ್ರು ಬರೀ ನಾನು ಕುಡಿತಾ ಇದ್ದೀನಾ ಅಂತ ನೋಡ್ತಾ ಇದ್ದಾರ ಅಂತ ಅಷ್ಟೇ ಅಲ್ಲ, ದೇವ್ರು ಬರೀ ನಾನು ಸಿಗರೇಟ್ ಸೇದ್ತಾ ಇದ್ದೀನೇ ಇಲ್ವೋ ಅಂತ ನೋಡ್ತಾ ಇದ್ದಾರೆ ಅಷ್ಟೇ ಅಲ್ಲ, ದೇವ್ರು ನಾನು ವ್ಯಭಿಚಾರ ಮಾಡ್ತಾ ಇದ್ದೀನಿ ಇಲ್ವೋ ಅಂತ ಅನ್ನೋದನ್ನು ಮಾತ್ರ ನೋಡ್ತಾ ಇದ್ದಾರೆ ಅಷ್ಟೇ ಅಲ್ಲ, ದೇವರು ಎಲ್ಲ ಚಿಕ್ಕ ಚಿಕ್ಕ ಒಂದು ಸಂಗತಿಗಳನ್ನು ಕೂಡ ನಮ್ಮ ಜೀವನದಲ್ಲಿ ಪರಿಪೂರ್ಣರಾಗಿ ನಮ್ಮನ್ನು ಮಾಡ್ಬೇಕಂತ ದೇವರು ಕಾದಿದ್ದಾರೆ. ಅದಕ್ಕಾಗಿಯೇ ದೇವರ ಆತ್ಮ ನಮ್ಗೆ ಕೊಟ್ಟಿದ್ದಾರೆ. ಹಲ್ಲೆಲೂಯಾ. ಇಲ್ಲಿ ಬದಲಾಗ್ಬೇಕು ಫಸ್ಟ್, ನಾವು ಇಲ್ಲಿ ಬದಲಾಗಬೇಕು. ಹಲ್ಲೆಲೂಯಾ. ಸೊ ಮುಂದೆ ನೋಡಿ, ವ್ಯಭಿಚಾರ ಮಾಡಬಾರದೆಂದಲೂ ಹೇಳಿದವನೇ ನರಹತ್ಯೆ ಮಾಡಬಾರದೆಂದಲೂ ಹೇಳಿದನು. ಆದ ಕಾರಣ ನೀನು ವ್ಯಭಿಚಾರ ಮಾಡದೇ ಇದ್ದರೂ, ನರಹತ್ಯೆ ಮಾಡುವುದಾದರೆ ಧರ್ಮ ಪ್ರಮಾಣವನ್ನ ಮೀರಿದವನಾದಿ. ಯಾಕೋಬನು ಏನ್ ಹೇಳೋದಕ್ಕೆ ಬರ್ತಾ ಇದ್ದಾನಂದ್ರೆ, ಏ ನಾನು ಎಲ್ಲದರಲ್ಲೂ ಸರಿ ಇದ್ದೀನಪ್ಪ, ಬಟ್ ಭಾಷೆ ವಿಷಯದಲ್ಲಿ ಬಂದಾಗ ನಾನು ಇದು, ಬಣ್ಣದ ವಿಷಯದಲ್ಲಿ ಬಂದಾಗ ನಾನು ಈ ರೀತಿಯಲ್ಲಿ, ಅಥವಾ ಒಂದು ಬಡವರು ಶ್ರೀಮಂತರ ಅನ್ನುವಂಥ ವಿಷಯದಲ್ಲಿ ಬಂದಾಗ ನಾನು ಹಿಂಗಿದ್ದೀನಿ ಅಷ್ಟೇ, ಬಟ್ ಬಟ್ ಬೇರೆ ಎಲ್ಲ ನಾನು ಸರಿ ಇದ್ದೀನಿ ಅನ್ನೋದಾದ್ರೂ ಕೂಡ, ಯಾವ ದೇವರು ನಿನಗೆ ನರಹತ್ಯೆ ಮಾಡಬೇಡ ಎಂಬುದಾಗಿ ವ್ಯಭಿಚಾರ ಮಾಡಬೇಡ ಎಂಬುದಾಗಿ ಹೇಳಿದಾರೋ ಅದೇ ದೇವರೇ ನರಹತ್ಯೆ ಮಾಡಬಾರ್ದಂದಲೂ ಹೇಳಿದ್ದಾರೆ. ಯಾವ ದೇವರು ನರಹತ್ಯೆ ಮಾಡಬಾರ್ದು ಎಂಬುದಾಗಿ ಹೇಳಿದಾರೋ ಅದೇ ದೇವರು ನೀನು ಪಕ್ಷಪಾತ ಮಾಡಬಾರ್ದು ಅಂತನೂ ಹೇಳಿದ್ದಾರೆ. ಅಂದ್ರೆ ನಾವೆಲ್ಲದರಲ್ಲೂ ನಾವೇನಾಗಬೇಕು? ಸರಿ ಹೋಗ್ಬೇಕು. ದೇವ್ರ ವಾಕ್ಯವನ್ನು ಓದ್ತಾ ಓದ್ತಾ ಓದ್ತಾ, ಇದು ಕನ್ನಡಿ ರೀತಿಯಲ್ಲಿ ನಾವು ಮೊನ್ನೆ ನೋಡಿದ್ವಿ, ದೇವ್ರ ವಾಕ್ಯ ಏನಂತೆ? ಕನ್ನಡಿ ರೀತಿಯಲ್ಲಿ. It will show what is lacking in us. ನಮ್ಮಲ್ಲಿ ಏನು ಕೊರತೆ ಆಗಿದೆ ಅನ್ನೋದನ್ನ ದೇವ್ರ ವಾಕ್ಯ ನಮಗೆ ತಿಳಿಸ್ಕೊಡ್ತದೆ. ಹಾಲೆಲೂಯ. ಆ ಕನ್ನಡಿ ನೋಡಿದ ಮೇಲೆ ನಮ್ಮನ್ನು ನಾವು ಬದಲಾಯಿಸ್ಕೊಳ್ಳೇಬೇಕು. ಆಮೆನ್. ಮುಂದೆ ಏನು ಹೇಳ್ತದೆ? ನೀವು ಬಿಡುಗಡೆಯನ್ನುಂಟು ಮಾಡುವ ಧರ್ಮ ಪ್ರಮಾಣದ ಪ್ರಕಾರ ತೀರ್ಮಾನವನ್ನು ಹೊಂದತಕ್ಕವರೆಂದು ಮಾತಾಡಿ ನಡೆಯಿರಿ. ಹಾಲೆಲೂಯ. ಯಾವುದದು ಬಿಡುಗಡೆಯನ್ನುಂಟು ಮಾಡುವ ಧರ್ಮ ಪ್ರಮಾಣ ಯಾವ್ದು ಗೊತ್ತಾ? ಹಳೆ ಒಡಂಬಡಿಕೆ ಧರ್ಮ ಪ್ರಮಾಣ ಬಿಡುಗಡೆ ಉಂಟು ಮಾಡಲಿಲ್ಲ, ಜನರಿಗೆ ಬರೀ ತಮ್ಮ ತಪ್ಪನ್ನು ತೋರಿಸ್ಕೊಡ್ತು ಅಷ್ಟೇ. ನೀವು ಇದು ಮಾಡ್ತಾ ಇದ್ದೀರಾ, ತಪ್ಪು ಮಾಡ್ತಾ ಇದ್ದೀರಾ, ಆ ತಪ್ಪು ಮಾಡ್ತಾ ಇದ್ದೀರಾ, ಈ ತಪ್ಪು ಮಾಡ್ತಾ ಇದ್ದೀರಾ, ಆ ಹಳೆ ಒಡಂಬಡಿಕೆ ತೋರಿಸ್ಕೊಡ್ತು. ಆದ್ರೆ ಹೊಸ ಒಡಂಬಡಿಕೆ ಏನಿದೆ ಗೊತ್ತಾ? ಆ ತಪ್ಪನ್ನು ತೋರಿಸುವುದು ಮಾತ್ರ ಅಲ್ಲ, ಆ ತಪ್ಪಿಂದ ಹೊರಗಡೆ ಬರೋದಕ್ಕೆ ನಮಗೆ ಕೃಪೆಯನ್ನು ಕೊಡ್ತಾರೆ. ಹಾಲೆಲೂಯ. ಅದಕ್ಕೆ ದೇವರ ಆತ್ಮನನ್ನ ಕೃಪೆಯ ಆತ್ಮನು ಎಂಬುದಾಗಿ ಕರೀತಾರೆ. ಏನಂತ ಕರೀತಾರೆ? ಕೃಪೆಯ ಆತ್ಮನು ಎಂಬುದಾಗಿ ಕೂಡ ಕರೀತಾರೆ. ಸ್ಪಿರಿಟ್ ಆಫ್ ಗ್ರೇಸ್, ಕೃಪೆಯ ಆತ್ಮನು. ಹಾಲೆಲೂಯ. ಎಲ್ಲಿ ನಾವು ಫೇಲ್ ಆಗಿದ್ದೀವೋ, ಎಲ್ಲಿ ನಾವು ಸೋತು ಹೋಗಿದ್ದೀವೋ, ಅಲ್ಲಿ ನಮಗೆ ಅವ್ರೇನ್ ಮಾಡ್ತಾರೆ? ಬಲವನ್ನು ಕೊಡುವಂಥವ್ರಾಗ್ತಾರೆ. ಹಾಲೆಲೂಯ. ಮತ್ತೆ ಹದಿಮೂರನೇ ವಚನ, ಕರುಣೆ ತೋರಿಸದೇ ಇರುವವನಿಗೆ ನ್ಯಾಯ ತೀರ್ಮಾನದಲ್ಲಿ ಕರುಣೆಯು ತೋರಿಸಲ್ಪಡುವುದಿಲ್ಲ. ಕರುಣೆಯು ನ್ಯಾಯ ತೀರ್ಮಾನವನ್ನ ಗೆದ್ದು ಹಿಗ್ಗುತ್ತದೆ. ಯಾರಿಗೆ ಕೃಪೆ ತೋರಿಸಲ್ಪಟ್ಟಿಲ್ವೋ, ಯಾರಿಗೆ ಕರುಣೆ ತೋರಿಸಲ್ಪಟ್ಟಿಲ್ವೋ ಅವರಿಗೆ ನ್ಯಾಯ ತೀರ್ಪು ಕರುಣೆ ಇಲ್ಲದೆ ಸಿಕ್ಕುತ್ತಂತೆ. ಕರುಣೆ ಅನ್ನುವಂಥದ್ದು ನ್ಯಾಯ ತೀರ್ಮಾನವನ್ನು ಕೂಡ ಗೆದ್ದು ಹಿಗ್ತದೆ. ಈಗ ಯೇಸು ಸ್ವಾಮಿ ನಮ್ಮ ಮೇಲೆ ಕರುಣೆ ಇಟ್ಟಿದ್ದಾರೆ. ಈ ವಾಕ್ಯದ ಅರ್ಥ ಸಿಂಪಲ್ ಆಗಿ ನಾನು ಹೇಳ್ತೇನೆ. ಯೇಸು ಸ್ವಾಮಿ ಇವತ್ತು ನಮ್ಮ ಮೇಲೆ ಏನಿಟ್ಟಿದ್ದಾರೆ? ಕರುಣೆ ಇಟ್ಟಿದ್ದಾರೆ. ಅವರು ಕರುಣೆ ಇಟ್ಟಿದ್ರಿಂದ, ಅವರು ನಮ್ಮನ್ನು ಕ್ಷಮಿಸಿದ್ರಿಂದ, ನಾವು ಭಾರತೀಯರಾಗಿದ್ರೂ ಕೂಡ ದೇವರು ಇವತ್ತು ನಮಗೆ ರಕ್ಷಣೆ ಕೊಟ್ಟಿದ್ರಿಂದ ನಾವು ಕೂಡ ಇತರನ್ನ ಅದೇ ದೃಷ್ಟಿಯಲ್ಲಿ ನೋಡಬೇಕು. ಆವಾಗ ಏನಾಗುತ್ತೆ ಗೊತ್ತಾ? ದೇವರು ನಮ್ಮನ್ನ ನ್ಯಾಯ ತೀರ್ಮಾನದಲ್ಲಿ ನಿಲ್ಲಿಸೋದಿಲ್ಲ. Because ದೇವರ ಕರುಣೆಯನ್ನು ನಾವು ನೆನಪು ಮಾಡಿಕೊಂಡು ಜನರಿಗೂ ಅದೇ ಕರುಣೆಯನ್ನು ತೋರಿಸ್ತೀವಲ್ವಾ, ದೇವ್ರು ಏನು ಮಾಡ್ತಾರೆ ಅವಾಗ? ನಮ್ಮ ಜೀವನದಲ್ಲಿ ಮತ್ತೆ ತನ್ನ ಕರುಣೆಯನ್ನ ತೋರಿಸುವಂಥವರಾಗಿದ್ದಾರೆ. ಹಾಲೆಲೂಯ. ಕರುಣೆಯು ನ್ಯಾಯ ತೀರ್ಮಾನವನ್ನ ಗೆದ್ದು ಬಿಡ್ತದೆ. Hallelujah. It will triumph over judgment. But ಕೆಲವೊಬ್ರು ಈ ಮಾ ಒಂದು ವಾಕ್ಯವನ್ನು ತಪ್ಪಾಗಿ ಉಪಯೋಗ ಮಾಡ್ತಾ ಇದ್ದಾರೆ. ತಪ್ಪಾಗಿ ಹೆಂಗೆ ಉಪಯೋಗ ಮಾಡ್ತಾ ಇದ್ದಾರೆ ಅಂದ್ರೆ, ನೀನು ಏನೇ ಪಾಪ ಮಾಡಿರು, ನೀನು ಬೇರೆಯವರಿಗೆ ಕರುಣೆ ತೋರಿಸಿದ್ರೆ, ನೀನು ಬೇರೆಯವ್ರ ಕರುಣೆ ತೋರಿಸಿದ್ರೆ ದೇವ್ರು ನಿನಗೆ ಕರುಣೆ ತೋರಿಸಿ ನೀನು ಬಿಟ್ಬಿಡ್ತಾರೆ. ಹಂಗಿಲ್ಲ. That is false. ಅದು ಸುಳ್ಳದು.
ಹಲ್ಲೆಲೂಯಾ. ಅದು ಸುಳ್ಳು. ನಾವು ದೇವರ ಒಂದು ವಾಕ್ಯದಂತೆ ನಾವು ನಡಿತೀವಿ, because ದೇವರು ನಮಗಾಗಿ ಪ್ರಾಣ ಕೊಟ್ಟಿದ್ದಾರೆ ಅನ್ನುವಂಥ ಪ್ರೀತಿ ನಮ್ಮನ್ನೇನು ಮಾಡುತ್ತೆ? ಒತ್ತಾಯ ಮಾಡುತ್ತೆ ನಾವು ದೇವರಿಗಾಗಿ ಬದುಕಬೇಕು ಅಂತ. ಹೌದಾ ಇಲ್ವಾ? ಅವ್ರ ಪ್ರೀತಿ ಒತ್ತಾಯ ಮಾಡುತ್ತಾ ಇಲ್ವಾ ನಾವು ಕರ್ತನಿಗಾಗಿ ಬದುಕಬೇಕು ಅಂತ? ಸೊ ಅದೇ ರೀತಿಯಲ್ಲಿ ನಮಗೆ ತಪ್ಪು ಮಾಡಿದಾಗ, ಯಾರಾದರೂ ನಮಗೆ ತಪ್ಪು ಮಾಡಿದಾಗ, ಇದ್ರ ವಾಕ್ಯದ ಅರ್ಥ ನಾನು ಹೇಳ್ತಾ ಇದ್ದೀನಿ, ನಾವು ದೇವರ ಮಾರ್ಗದಲ್ಲಿ ನಡೀತಾ ಇದ್ದೀವಿ, ನಾವು ಯಾರಿಗೂ ಅನ್ಯಾಯ ಮಾಡ್ತಾ ಇಲ್ಲ, ಆದ್ರೆ ನಮಗೆ ಕೆಲವೊಬ್ರು ಅನ್ಯಾಯ ಮಾಡ್ತಾರೆ, ನಮಗೆ ಕೆಲವೊಬ್ರು ಅಕ್ರಮ ಮಾಡ್ತಾರೆ. ಆವಾಗ ನಾವು ಅವ್ರಿಗೆ ಕರುಣೆ ತೋರಿಸೋದಾದ್ರೆ ದೇವರು ಅದನ್ನ ಮೆಚ್ಕೊಳ್ತಾರೆ, ಅಷ್ಟೇ ಅದರ ಅರ್ಥ. ಅದನ್ನ ಬಿಟ್ಟು ನಾನು ಏನೇ ಪಾಪವನ್ನ ಮಾಡ್ಬೋದು ಇವತ್ತು, ನಾನು ಇತರಿಗೆ ಕರುಣೆ ತೋರಿಸೋದಾದ್ರೆ ದೇವ್ರು ನನಗೆ ಕರುಣೆ ತೋರಿಸ್ತಾರೆ, ನಾಳೆ ಪರಲೋಕದಲ್ಲಿ ಬಿಡ್ತಾರೆ. ಅದು ತಪ್ಪು, ಅದು ತಪ್ಪು. ಸೊ ನಾವು ಇವತ್ತು ಕಲ್ತಂತ ವಿಷಯ, ನಾವು ಪಕ್ಷಪಾತ ಮಾಡಬಾರ್ದು. ಯಾವ್ಯಾವ ವಿಷಯದಲ್ಲಿ? ಹಣದ ವಿಷಯದಲ್ಲಾಗಿರಲಿ, ಸ್ಥಾನಮಾನದ ವಿಷಯದಲ್ಲಾಗಿರಲಿ, ಜಾತಿ ವಿಷಯದಲ್ಲಾಗಿರಲಿ, ಬಣ್ಣದ ವಿಷಯದಲ್ಲಾಗಿರಲಿ, ಭಾಷೆ ವಿಷಯದಲ್ಲಾಗಿರಲಿ, we should not do that. ಅದನ್ನು ನಾವು ಮಾಡುವಂಥವ್ರು ಗುರುತಿಸಿಕೊಳ್ಳುವಂಥ ಜನರೇ ಆಗಿರಬಾರ್ದು. ಮಕ್ಕಳು ದೇವರ ವರದಾನ. ಹಲ್ಲೆಲೂಯ. ಒಪ್ಕೊಂತೀರಾ? ಒಪ್ಕೊಂತೀರಾ? ದೇವ್ರ ನಾಮಕ್ಕೆ ಸ್ತೋತ್ರ. ದೇವ್ರು ನಮಗೆ ಸತ್ಯದಲ್ಲಿ ನಡೆಸ್ತಾ ಇದ್ದಾರೆ, ಅದಕ್ಕಾಗಿ ದೇವರಿಗೆ ಸ್ತೋತ್ರ. ಹಲ್ಲೆಲೂಯ. ಈ ಸತ್ಯದಲ್ಲೇ ಕೊನೆಯವರೆಗೂ ನಿಂತ್ಕೊಳ್ಳೋಣ. ಯಾವುದೇ ಗುಣಗಳು ನಮ್ಮಲ್ಲಿ ಇರೋದು ಬೇಡ. ಇರೋದಾದ್ರೂ ಕೂಡ ಇವತ್ತು ಅದನ್ನು ತಲೆಯಿಂದ ತೆಗೆದಾಕ್ಬಿಡೋಣ. ನಾವು ಒಂದೇ ಒಂದು, ನಮ್ಮ ಗುರುತು ಒಂದೇ, ನಾನು ದೇವರ ಮಗನು, ನಾನು ಯೇಸು ಕ್ರಿಸ್ತನ ಮಗನು, ಅದೊಂದೇ ನನ್ನ ಗುರುತಾಗಿರ್ಬೇಕು, ಬೇರೆ ಯಾವುದು ಬೇಕಾಗಿಲ್ಲ, ಎಲ್ಲವನ್ನು ಸೈಡಿಗೆ ಹಾಕ್ಬಿಡ್ರಿ. ಹಲ್ಲೆಲೂಯ. ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರ.